ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಲಿತಾ. ನಾನು ಟೈಲರಿಂಗ್ ಕೆಲಸ ಮಾಡ್ತೀನಿ. ನಾನು ಈಗೊಂದು ಒಂದು ಅನ್ನೋಕ್ಕಿಂತ ನಾಲ್ಕು ಡ್ರೆಸ್ಸು ಸ್ಟಿಚ್ ಮಾಡಿದ್ದೀನಿ. ನಾಲ್ಕು ಡ್ರೆಸ್ಸು ಅಂತ ಏನಿಲ್ಲ, ತುಂಬ ಡ್ರೆಸ್ಸು ಸ್ಟಿಚ್ ಮಾಡಿದ್ದೀನಿ. ಆದರೆ ವಿಡಿಯೋ ಮಾಡೋಕ್ಕೆ ನನಗೆ ಆಗಲಿಲ್ಲ. ಹಂಗಾಗಿ ಇದನ್ನು ನಾನು ಇನ್ನೂ ಇಸ್ಕೊಂಡು ಹೋಗಿರ್ಲಿಲ್ವಲ್ಲ, ಹಂಗಾಗಿ ನಾನು ಇದನ್ನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಶಾರ್ಟಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಸಹ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈಗ ಯೂಟ್ಯೂಬಿಗೆ ಹಾಕೋಣ ಅಂದ್ಬಿಟ್ಟು ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಫಸ್ಟ್ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಾನು ಯಾವ ರೀತಿ ವಿಡಿಯೋ ಸ್ಟಿಚ್ ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ನೋಡಿ, ಲಂಗ ಫ್ರ್ಯಾಕ್ ಅಂತ ಹೇಳ್ಬೋದು ಇದಕ್ಕೆ. ಫ್ರ್ಯಾಕ್ ಒಂದು ಸೀರೆಯಲ್ಲಿ ನಾನು ಎರಡು ಫ್ರ್ಯಾಕನ್ನು ಸ್ಟಿಚ್ ಸ್ಟಿಚ್ ಮಾಡಿದ್ದೀನಿ. ಒಂದು ದೊಡ್ಡವರಿಗಾದರೆ ಒಂದೇ ಸೀರೆಯಲ್ಲಿ ಗೌನ್ ಥರ ಬೇಕು ಅಂದರೆ ಒಂದು ಸೀರೆ ಬೇಕಾಗುತ್ತೆ. ಆದರೆ ನಾನಿದು ಫ್ರ್ಯಾಕ್ ಟೈಪಲ್ಲಿ ನಾನು ಸ್ಟಿಚ್ ಮಾಡೋದ್ರಿಂದ ಒಂದೇ ಸೀರೆಯಲ್ಲಿ ಇದು ಎರಡು ಫ್ರ್ಯಾಕ್ ಆಗಿದೆ. ಕಟ್ಟೋಕ್ಕೆ ಮ್ಯಾಚ್ ಬಟ್ಟೆ ಸಿಗಲಿ, ಒಂದು ಚೂರು ನನ್ನ ಬಟ್ಟೆ ವೇಸ್ಟ್ ಮಾಡದಿರೋ ಹಾಗೆ ಎರಡು ಫ್ರ್ಯಾಕನ್ನು ನಾನು ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ ಕೊಟ್ಟಿಲ್ಲ ನಾನು. ಬ್ಯಾಕು ಫ್ರಂಟು ಉಕ್ಸು ಜಿಪ್ಪು ಏನು ಹಿಡ್ದಿದ್ದ ಕಾರಣ ನಾನು ಏನು ಮಾಡಿದ್ದೀನಿ, ಸ್ವಲ್ಪ ಫ್ರೀಯಾಗಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಇಲ್ಲಿ ಕೆಳಗಡೆ ಸಹ ನಾನು ನೆರಿಗೆ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಹಾಕ್ಕೊಂಡಾಗ ಒಂದು ವಿಡಿಯೋ ಸಹ ನಾನು ಮಾಡ್ಕೊಳ್ತೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರ್ಯಾಕ್ ಟೈಪ್. ಫ್ರ್ಯಾಕೇನೆ ಟೈಪ್ ಅಂತೇನಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಕೆಳಗಡೆ ಈ ರೀತಿ ನಾನು ಫ್ರಿಲ್ ಕೊಟ್ಟಿದ್ದೀನಿ, ಜಿಗ್ಜಾಗ್ ಮಾಡಿಕೊಂಡು ಫ್ರಿಲ್ ಕೊಟ್ಟು ಮತ್ತು ಈ ರೀತಿ ಸ್ಲೀವ್ ಇಲ್ಲ ಇದಕ್ಕೆ, ಹೀಗೆ ನೀಟಾಗಿ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಆರಾಮ್ಸೆ ಹಾಕ್ಕೋಬೋದು, ಆರಾಮ್ಸೆ ತೆಗಿಬೋದು. ಸ್ವಲ್ಪ ಫ್ರೀಯಾಗಿ ಸ್ಟಿಚ್ ಮಾಡಿದ್ದೀನಿ. ನಾವು ಉಕ್ಸು ಜಿಪ್ಪು ಕೊಟ್ಟಿದ್ದಿದ್ರೆ ನಾವು ಕಟ್ಟೋದ ಅವಶ್ಯಕತೆ ಇರಲಿಲ್ಲ, ಆರಾಮಾಗಿ ನಾ ಅದನ್ನೇ ಫಿಟ್ಟಿಂಗ್ ಆಗಿರ್ತಿತ್ತು. ಸ್ವಲ್ಪ ನಾನಿದು ಒಂದು ಇಂಚ್ ಎಕ್ಸ್ಟ್ರಾ ದೊಡ್ಡದಿಟ್ಟಿದ್ದೀನಿ, ಈಸಿಯಾಗಿ ಹಾಕ್ಕೋಬೋದು ಹುಡುಗರು ಅನ್ನೋಕ್ಕೋಸ್ಕರ. ಇಲ್ಲಾಂದರೆ ಹಿಂಸೆ ಆಗುತ್ತೆ ತೆಗಿಯೋಕ್ಕೆ ಹಾಕೋಕ್ಕೆಲ್ಲ. ಒಂದೇ ಥರನೇ ನಾನು ಎರಡು ಫ್ರ್ಯಾಕನ್ನು ಸ್ಟಿಚ್ ಮಾಡಿದ್ದೀನಿ. ನೋಡಿ ಹೇಗೆ ಬಂದಿದೆ, ಚೆನ್ನಾಗಿದೆ. ಸಿಂಥೆಟಿಕ್ ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿ ಫ್ರ್ಯಾಕ್ ಬಂದಿದೆ. ಈ ಥರ ಕ್ಲಾತ್ ಇದ್ದರೆ ಹೇಗೆ ಬೇಕಾದರೂ ನಾವು ಸ್ಟಿಚ್ ಮಾಡ್ಕೋಬೋದು ಬಟ್ಟೆಗಳನ್ನು. ಯಾವ ಡಿಸೈನ್ ಬೇಕಾದರೂ ನಾವು ಸ್ಟಿಚ್ ಮಾಡ್ಕೋಬೋದು. ನೋಡಿ ಹೀಗೆ ಚೆನ್ನಾಗಿ ಬಂದಿದೆ. ಎರಡಕ್ಕೂ same design, same measurement, same ನೆರಿಗೆ. ನೋಡಿ ಕೆಳಗಡೆ ಭಾಗದಲ್ಲಿ ಈ ರೀತಿ ನಾನು ನೆರಿಗೆ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನಿಮ್ಗೆ ಯಾರಿಗಾದ್ರೂ ಈ ರೀತಿ ಸ್ಟಿಚ್ ಮಾಡ್ಕೊಬೇಕು ಅಂದರೆ ಸ್ಟಿಚ್ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಒಂದು ಸೀರೆಯಲ್ಲಿ ಎರಡು ಫ್ರ್ಯಾಕ್ ಆಗಿದೆ. ಫ್ರ್ಯಾಕ್ ಥರ ಸ್ಟಿಚ್ ಮಾಡ್ತೀನಿ ಅಂದರೆ ಒಂದು ಸೀರೆಯಲ್ಲಿ ಸ್ಟಿಚ್ ಮಾಡ್ಬೋದು. ಗೌನ್ ಥರ ಬೇಕು ಅಂದರೆ ಒಂದೇ ಸೀರೆಯಲ್ಲಿ ನಾವು ಮಾಡಬೇಕಾಗುತ್ತೆ, ಯಾಕಂದರೆ ನೆರಿಗೆ ಎಲ್ಲ ಚೆನ್ನಾಗಿ ಬೇಕಲ್ಲ, ಹಂಗಾಗಿ ಹೀಗೆ. ಮತ್ತು ನೆಕ್ಸ್ಟು ಇನ್ನೊಂದು ಇನ್ನೂ ಎರಡು ಡ್ರೆಸ್ಸನ್ನು ಸ್ಟಿಚ್ ಮಾಡಿದ್ದೀನಿ. ಇದು ಫ್ರ್ಯಾಕು ಎರಡಾಯಿತು. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾವು ಯಾವ ರೀತಿ ಸ್ಟಿಚ್ ಮಾಡಿದ್ದೀವಿ, ನನ್ನ ಹೇಗೆ ನನ್ನ ವಿಡಿಯೋ ಸ ವಿಡಿಯೋದಲ್ಲಿ ಯಾವ ರೀತಿ ಡಿಸೈನ್ ಫ್ರ್ಯಾಕ್ ಇದೆ ಅಂತ ಗೊತ್ತಾಗುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ನೋಡಿ, ಇದು ಬ್ಯಾಕ್ ಸೈಡ್ ಡಿಸೈನ್, ಇದು ಟೆಂಪಲ್ ಡಿಸೈನ್ ಥರ ಕೊಟ್ಟಿದ್ದೀನಿ. ಬ್ಯಾಕ್ ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ಲಾಗಿ ಒಂದೊಂದು ಮಣಿಗಳನ್ನು ಕೂರಿಸಿದ್ದೀನಿ, ಮತ್ತು ಒಂದು ಬ್ಯಾಕ್ ಸೈಡು ಒಂದು ಬಟನ್ ಹಾಕಿದ್ದೀನಿ, ಚೆನ್ನಾಗಿದೆ. ಮತ್ತು ಸ್ಲೀವ್ಗೂ ಅಷ್ಟೇ ನೋಡಿ, ಪೈಪಿಂಗ್ ಎಲ್ಲ ಕೊಟ್ಟಿದ್ದೀನಲ್ಲ, ಬ್ಯಾಕು ಫ್ರಂಟ್ ಎಲ್ಲ ಪೈಪಿಂಗ್ ಕೊಟ್ಟದ್ರಿಂದ ಮತ್ತು ಭುಜದ ಮೇಲೆ ಸ್ವಲ್ಪ ಸ್ಲೀವಿಗೆ ನೆರಿಗೆ ಇಟ್ಟಿದ್ದೀನಿ, ತುಂಬ ಲುಕ್ಕಾಗಿ ಅನಿಸುತ್ತೆ. ಇದು ಸಹ ನಾನು ಒಂದು ಅರ್ಧ ಇಂಚು ಸ್ವಲ್ಪ ದೊಡ್ಡದಿಟ್ಟಿದ್ದೀನಿ, ಹಾಕೋಕ್ಕೆ ತೆಗಿಯೋಕ್ಕೆಲ್ಲ ಈಸಿ ಆಗುತ್ತೆ ಅನ್ನೋಕ್ಕೋಸ್ಕರ. ಇದು ನೋಡಿ, ಇದು ಫ್ರಂಟು ಡಿಸೈನು, ನೆಕ್ಕು ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಬಟನ್ ಇಟ್ಟಿದ್ದೀನಿ ನೋಡಿ, ಈ ರೀತಿ ಬಟನ್ ಇಟ್ಟಿದ್ದೀನಿ, ಚೆನ್ನಾಗಿದೆ. ಬ್ಯಾಕು ಫ್ರಂಟು ಡಿಸೈನು ನೆಕ್ಕು ಎಲ್ಲ ಚೆನ್ನಾಗಿ ಬಂದಿದೆ. ಸ್ಲೀವು ಅಷ್ಟೇ, ಪೈಪಿಂಗ್ ಕೊಟ್ಟರೆ ಅಂತೂ ಒಂದು ಲುಕ್ಕು ಬರುತ್ತೆ ನೋಡಿ. ಇದು ನಾನು ಸ್ಟಿಚ್ ಮಾಡಿರೋದು ಒಂದೇ ಸೀರೆಯಲ್ಲಿ ಹೀಗೆ ನಾನು ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಬೇಕಾದರೆ ಈ ರೀತಿ ಇದೆ. ಇದಕ್ಕೆ ನಾನು ವೇಲು ಸಹ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸ್ಟಿಚಿಂಗು ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಅವರು ಹಾಕ್ಕೊಂಡಾಗ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೋಡಬೇಕು. ನೋಡಿ, ಪೈಪಿಂಗು ಸಹ ಚೆನ್ನಾಗಿ ಬಂದಿದೆ. ಬಟನ್ ಇಟ್ಟಿದ್ದೀನಿ, ಮೂರು ಬಟನ್ನು. ಇದಕ್ಕೆ ನಾನು ವೇಲು ಸ್ವಲ್ಪ ಇದರಲ್ಲಿ ನನ್ನ ಬಟ್ಟೆ ವೇಸ್ಟ್ ಮಾಡದಿರೋ ಹಾಗೆ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ಅಷ್ಟೇ ವೇಲ್ ಈ ರೀತಿ ಬರುತ್ತೆ. ನಾವು ಬೇಕು ಅಂದರೆ ಇದನ್ನು ಯೂಸ್ ಮಾಡ್ಕೋಬೋದು, ಬೇಡ ಅಂತಂದರೆ ನಾವು ಈ ರೀತಿ ಸುಮ್ಮನೆ ಗೌನ್ ಥರ ಹಾಕೋಬೋದು. ಇದು ಮಕ್ಕಳಿಗೆ ಇಷ್ಟ ಆಗುತ್ತಲ್ಲ ಅನ್ನೋಕ್ಕೋಸ್ಕರ ನಾನು ಈ ರೀತಿ ಸ್ವಲ್ಪ ಚೇಂಜಸ್ ಇರಲಿ ಅನ್ನೋ ಅನ್ನೋಕ್ಕೋಸ್ಕರ ಈ ರೀತಿ ನಾನು ಇಟ್ಟಿದ್ದೀನಿ. ಇದು ಸೊಂಟದ ಪಟ್ಟಿ ಥರನೂ ಆಗುತ್ತೆ, ಆ ಸೊಂಟದ ಪಟ್ಟಿ ಥರನೂ ಆಗುತ್ತೆ. ಮತ್ತು ನಮಗೆ ಲೂಸ್ ಆದರೆ ಟೈಟು ಸಹ ನಾವು ಮಾಡ್ಕೋಬೋದು. ಈ ರೀತಿಯಾಗಿ ಚೆನ್ನಾಗಿ ಬಂದಿದೆ.
ಬ್ಯಾಕ್ ಸೈಡ್ ಅಂತೂ ತುಂಬ ಚೆನ್ನಾಗಿದೆ, ಯಾಕಂದರೆ ಈಗ ತುಂಬ ಹೊಲಿಸ್ಕೊಳ್ತಿರೋದು temple design back side design ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಡೋರಿ ಕೊಟ್ಟು ಬ್ಯಾಕ್ ಈ ಥರ ಸೆರಗ್ ಥರ ಕೊಟ್ಬಿಟ್ರೆ ಬ್ಯಾಕೇ ಒಂದು ಲುಕ್ ಬರುತ್ತೆ ಬ್ಯಾಕ್ ಸೈಡು, ಮತ್ತು ಫ್ರಂಟ್ ಸೈಡೂ ಅಷ್ಟೇ ಇದೇ ಒಂಥರ ಲುಕ್ ಬರುತ್ತೆ ನೋಡಿ. ಇದು ಹಾಕ್ಕೊಂಡ್ರೆ ಒಂಥರ ಡಿಸೈನ್ ಅನಿಸುತ್ತೆ, ಇದು ತೆಗೆದ್ರೆ ಬರೀ ಪ್ಲೈನ್ ಡಿಸೈನ್ ಅನಿಸುತ್ತೆ. ಇದು ಸಹ ಚೆನ್ನಾಗಿ ಬಂದಿದೆ. ಇದು ಹಾಕ್ಕೊಂಡ್ರೆ ಫಿಟಿ ಫಿಟ್ಟಿಂಗಾಗಿರುತ್ತಲ್ಲ, ಆಗ ನೀಟಾಗಿ ಕೂರುತ್ತೆ. ಈಗ ನಾನು ಹ್ಯಾಂಗರಲ್ಲಿ ಹಾಕೋದ್ರಿಂದ ಈ ರೀತಿಯಾಗಿ ಸ್ವಲ್ಪ ಲೂಸ್ ಲೂಸ್ ಅನಿಸುತ್ತೆ ನೋಡಿ. ಹೀಗೆ ನಾವು ಮಾಡ್ಕೋಬೋದು. ಇದೇ ಈ ಪಟ್ಟಿ ಹಾಕ್ಕೊಂಡ್ರೆ ಒಂದು ಲುಕ್ ಬರುತ್ತೆ, ಈ ಪಟ್ಟಿ ತೆಗೆದ್ರೆ ಒಂದು ಲುಕ್ ಬರುತ್ತೆ. ಚೆನ್ನಾಗಿದೆ. ಯಾವ ಥರ ಬೇಕಾದರೂ ನಾವು ವೇರ್ ಮಾಡ್ಬೋದು ಡ್ರೆಸ್ ಇದು ನೋಡಿ. ಇದು ಹಾಕ್ಕೊಂಡ್ರೆ ಬಟನ್ ಕಾಣಿಸುತ್ತೆ, ಚೆನ್ನಾಗಿದೆ. ನಿಮಗೆ ಯಾರಿಗಾದರೂ ಈ ವಿಡಿಯೋ ನೋಡಿದವರಿಗೆ ಹೊಲಿಸ್ಕೋಬೇಕು ಮತ್ತು ಸ್ಟಿಚ್ ಮಾಡಿಸ್ಕೊಬೇಕು ಅನ್ನೋರಿಗೆ ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬ್ಯಾಕ್ ಸೈಡ್ ಇದೆಯಲ್ಲ, ನಾನು ಫ್ರ್ಯಾಕ್ ನಾನು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಅದು ಅಷ್ಟೇ. ಸಿಂಥೆಟಿಕ್ ಸೀರೆಗಳಿದ್ರೆ ಆ ಥರ ಫ್ರ್ಯಾಕ್ ಸ್ಟಿಚ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಬಾರ್ಡ್ರ್ ಸೀರೆ ಈ ರೀತಿ ಇದ್ದರೆ ನಾವು ಯಾವ ರೀತಿ ಬೇಕಾದರೆ ಡಿಸೈನ್ ಮಾಡ್ಕೊಂಡು ನಾವು ಸ್ಟಿಚ್ ಮಾಡ್ಕೋಬೋದು. ಇದು ಟ್ರೆಡಿಷನಲ್ ಆಗಿ ಚೆನ್ನಾಗಿದೆ ನೋಡಿ. ಯಾವ್ದಾದ್ರು ಮನೇಲಿ ದೇವ್ರ ಪೂಜೆ ಏನೋ ಒಂದು ಫಂಕ್ಷನ್, ಮನೇಲಿ ಸಣ್ಣ ಫಂಕ್ಷನಿಗೆಲ್ಲ ಹಾಕ್ಕೋಬೋದು. ಮತ್ತು ಇನ್ನೊಂದು ಗೌನ್ ಥರ ಅದು ಸಹ ನಾನೊಂದು ಸ್ಟಿಚ್ ಮಾಡಿದ್ದೀನಿ, ಇದು ಸಹ ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೇನು ವೇಲ್ ನಾನು ಸ್ಟಿಚ್ ಇಲ್ಲ, ಅಂದರೆ ವೇಲ್ ನಾವು ಇದಕ್ಕೂ ವೇರ್ ಮಾಡ್ಕೋಬೋದು. ಗೋಲ್ಡನ್ ವೇ ವೇಲು ಆಗುತ್ತೆ, ಇಲ್ಲಾಂದರೆ ಅದೇ ಕಲರ್ ಗ್ರೇ ಕಲರು ಆಗುತ್ತೆ ನೋಡಿ. ಬ್ಯಾಕ್ ಸೈಡು ಡೈಮಂಡ್ ಶೇಪಲ್ಲಿ ಇಟ್ಟಿದ್ದೀನಿ. ನೆಕ್ಕು ತುಂಬ ಚೆನ್ನಾಗಿ ಬಂದಿದೆ ಇದನ್ನು ಸಹ. ಹಿಂದೆ ಡೋರಿ ಸಹ ಆ ರೀತಿ ನಾನು ಕೊಟ್ಟಿದ್ದೀನಿ ನೋಡಿ. ಫ್ರಂಟು ಡಿಸೈನು ನೆಕ್ಕದು ಇದು ಚೆನ್ನಾಗಿ ಬಂದಿದೆ. ಸ್ಲೀವಿಗೆ ನಾನು ನೋಡಿ ಈ ರೀತಿ ಮಣಿಗಳನ್ನು ಕೂರಿಸಿದ್ದೀನಿ. ಪಫ್ ಬ್ಲೌಸ್ ಇದು, ಇದೇ ಒಂಥರ ಡಿಸೈನು. ಈ ಎರಡು ಗೌನು ಒಬ್ಬರದ್ದೇನೆ, ಅಂದರೆ ಬೇರೆ ಬೇರೆ ಥರ ನಾನು ಡಿಸೈನಲ್ಲಿ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ದು ತುಂಬ ಚೆನ್ನಾಗಿ ಬಂದಿದೆ, ಬ್ಯಾಕ್ ಸೈಡು ಚೆನ್ನಾಗಿ ಬಂದಿದೆ, ಡೋರಿ ಅಂತೂ ತುಂಬ ಚೆನ್ನಾಗಿದೆ, ನೆರಿಗೆ ಅಂತೂ ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ವೇಲು ಮಾಡಿ ಇಷ್ಟ ಆದರೆ ವೇಲ್ ಹಾಕ್ಕೋಬೋದು, ಇಷ್ಟ ಇಲ್ಲ ಅಂದರೆ ವೇಲು ಏನು ಬೇಕಾಗಲ್ಲ.
ತುಂಬ ಚೆನ್ನಾಗಿ ಬಂದಿದೆ ಡ್ರೆಸ್ಗಳೆಲ್ಲ. ಈ ಡ್ರೆಸ್ಸಲ್ಲಿ ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ನಿಮ್ಗೆ ಯಾರಾದರೂ ಇಷ್ಟ ಆದರೆ ಸ್ಟಿಚ್ ಮಾಡ್ಕೊಳ್ಳಿ, ಬೇಕಾದರೆ ನಾವೇ ಸ್ಟಿಚ್ ಮಾಡಿಕೊಡ್ತೀವಿ, ಕೊಟ್ಟರೆ ನಾವೇ ಸ್ಟಿಚ್ ಮಾಡಿಕೊಡ್ತೀವಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.